Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಕೆಲವು ಗಾದೆಗಳು ಮತ್ತು ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ಗಾದೆ ಯಾವುದು ಅಂತಂದರೆ, ಬಡವರ ಮಕ್ಕಳನ್ನು ಬಾವಿಗೆ ತಳ್ಳಿ ಆಳ ನೋಡಿದರಂತೆ. ಅಂತಂದರೆ ಹಲವು ಸ್ವಾರ್ಥಿಗಳು ತಮ್ಮ ಅನುಕೂಲಕ್ಕಾಗಿ ಬಡಪಾಯಿಗಳನ್ನು ಬಲಿಪಶುಗಳನ್ನಾಗಿ ಮಾಡ್ಕೋತಾರೆ. ಅವರು ಕುತೂಹಲಕ್ಕಾಗಿ ಬಡವರ ಪ್ರಾಣದೊಂದಿಗೆ ಆಟಾಡುವಂಥ ರಾಕ್ಷಸರು. ಇಂಥವರು ಹುಷ್ ಇಂಥವರಿಂದ ಹುಷಾರಾಗಿರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಗಾದೆ, ಬಂದದ್ದೆಲ್ಲ ಬರಲಿ ಗೋವಿಂದನ ದಯ ಒಂದಿರಲಿ. ಅಂದರೆ ಜೀವನದಲ್ಲಿ ಎಂಥ ಕಷ್ಟನೇ ಬರಲಿ, ದೇವರ ದಯೆ ಇದ್ದರೆ ಆ ಕಷ್ಟವೂ ಕೂಡ ನಾವು ಸರಾಗವಾಗಿ ಪಾರು ಮಾಡಿ ಮುಂದಕ್ಕೆ ಹೋಗ್ತೀವಿ. ಅಂತಂದರೆ ಕಷ್ಟ ಬರೋದೇ ಇಲ್ಲ ಅಂತಲ್ಲ, ದೇವರನ್ನ ದಯೆ ಇದ್ದರೆ ಕಷ್ಟ ಬರುತ್ತೆ. ಆದರೆ ಆ ಕಷ್ಟವನ್ನು ನಾವು ತುಂಬ ತುಂಬ ಕಷ್ಟಪಡದೆ ಮುಂದಕ್ಕೆ ಹೋಗ್ತೀವಿ. ಆ ಕಷ್ಟನ ಕಷ್ಟ ಅಂತ ತಿಳ್ಕೊಳ್ದೆ ನಮಗೆ ಬಂದಿರುವಂಥ ಒಂದು ಪರೀಕ್ಷೆ ಅಂದ್ಕೊಂಡು ಮುಂದಕ್ಕೆ ಹೋಗ್ತೀವಿ. ಈಗ ಮುಂದಿನ ಗಾದೆ, ಬಗ್ಗಿದವನಿಗೆ ಒಂದು ಗುದ್ದು ಹೆಚ್ಚು. ಅಂದರೆ ಯಾವಾಗ್ಲೂ ಸೌಮ್ಯ ಸ್ವಭಾವದಲ್ಲಿರುವವರಿಗೆ ಜನ ಹೆಚ್ಚಿನ ತೊಂದರೆ ಕೊಡ್ತಾರೆ. ಅವರು ಯಾರೋ ಒಬ್ಬರು ಚೆನ್ನಾಗಿ ಮಾಡ್ತಾರೆ ಅಂತಂದರೆ ಅವರಿಗೆ ಇನ್ನಷ್ಟು ಕೆಲಸ ಕೊಡ್ತಾ ಹೋಗ್ತಾರೆ. ಯಾರು ಚೆನ್ನಾಗಿ ಮಾಡಲ್ವೋ ಅವ್ರಿಗೆ ಕೆಲಸನೇ ಕೊಡಲ್ಲ, ಎಲ್ಲೇ ಆಗಲಿ ಅಷ್ಟೇ, ಇದು ಮಾಮೂಲಿನೇ. ಆದ್ದರಿಂದ ಬಗ್ಗಿದವನಿಗೆ ಒಂದು ಗುದ್ದು ಹೆಚ್ಚಾಗೇ ಸಿಗತ್ತೆ. ಒಳ್ಳೆಯ ಸ್ವಭಾವ, ಬಹಳ ಒಳ್ಳೆಯ ಸ್ವಭಾವನೂ ಒಳ್ಳೆಯದಲ್ಲ ಅಂತ ಈ ಗಾದೆಯಲ್ಲಿ ತಿಳಿಸಲಾಗತ್ತೆ. ಮುಂದಿನ ಗಾದೆ, ಬರ ಬರುವ ಕಾಲಕ್ಕೆ ಮಗ ಉಂಬೋದು ಕಲಿತ. ಮನೆಯಲ್ಲಿ ಸಮೃದ್ಧಿಯಾಗಿ ಆಹಾರ ಪದಾರ್ಥಗಳಿರುವಾಗ ಮಗು ತಿನ್ನೋ ಅಂಥ ವಯಸ್ಸಲ್ಲಿ ಇರೋದಿಲ್ಲ. ಅವನು ಯಾವಾಗ ಊಟ ಮಾಡೋದಕ್ಕೆ ಶುರು ಮಾಡಬೇಕೋ ಆ ಟೈಮಲ್ಲಿ ಬರು ಬರ ಬಂದುಬಿಟ್ಟು, ಅಂದರೆ ಕ್ಷಾಮ ಅಂತಾರಲ್ಲ, ಅದು ಬಂದು ಊಟ ಮಾಡೋದಕ್ಕೂ ಸಹ ಕಾಳುಗಳು, ಆಹಾರ ಧಾನ್ಯಗಳು ಇಲ್ಲದೇ ಇರತ್ತೆ. ಇದೇ ಅರ್ಥ ಬರುವ ಇನ್ನೊಂದು ಗಾದೆ, ಹಲ್ಲಿದ್ದವರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವರಿಗೆ ಹಲ್ಲಿಲ್ಲ ಅಂತ ಹೇಳ್ತಾರಲ್ಲ, ಅದು ಕೂಡ ಆಗತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಬಾಯ್.